ಚಕ್ರವರ್ತಿ ಅಕ್ಬರ್ ಒಂದು ದಿವಸ ಮಂತ್ರಿ ಬೀರ್ಬಲನ್ನು ಕರೆದು ಹೇಳ್ತಾನೆ, ನನಗೆ ದಿನಾ ಬುದ್ಧಿವಂತರನ್ನೇ ತುಂಬ ಒಳ್ಳೊಳ್ಳೆ ಜನರನ್ನೇ ಭೇಟಿ ಮಾಡಿ ಮಾಡಿ ಬೇಜಾರಾಗಿದೆ. ನಮ್ಮ ನಗರದಲ್ಲಿ ಒಂದು 10 ಜನ ಮೂರ್ಖರನ್ನು ನನ್ನ ಮುಂದೆ ತಂದು ನಿಲ್ಲಿಸು ಅಂತ ಒಂದು ಹೇಳ್ತಾನೆ, ಚಾಲೆಂಜ್ ಕೊಡ್ತಾನೆ ಬೀರ್ಬಲ್ನಿಗೆ. ಆವಾಗ ಬೀರ್ಬಲ್, ಆಯಿತು ಪ್ರಭುಗಳೇ, ಇದಕ್ಕೆ ನನಗೆ ಸಮಯ ಎಷ್ಟು ಸಮಯ ಕೊಡ್ತೀರಿ ಅಂತ ಕೇಳ್ತಾನೆ. ಅದಕ್ಕೆ ಒಂದು ವಾರಗಳ ಸಮಯವನ್ನು ಕೊಡ್ತಾನೆ ಅಕ್ಬರ್. ಆಗ ಚಕ್ರವರ್ತಿಯ ಒಂದು ಅಪ್ಪಣೆ ಮೇಲೆ ಬೀರ್ಬಲ್ ನಗರ ಸುತ್ತಾಡಲಿಕ್ಕೆ ಹೊರಡ್ತಾನೆ. ಹೀಗೆ ಹೊರಡ್ತಾ ಹೊರಡ್ತಾ ಹೊರಟು ಇನ್ನೇನು ಒಂದು 10 ನಿಮಿಷ ದಾರಿ ನಡಿಲಿಲ್ಲ, ಆಗಲೇ ಒಬ್ಬ ಸಿಕ್ಕದ. ದಾರಿಯಲ್ಲಿ ಹೋಗ್ತಾ ಇರುವಾಗ ಒಂದು ಕುದುರೆ ಮೇಲೆ ಒಬ್ಬ ಹೋಗ್ತಾ ಇದ್ದ. ಅವನು ಹೋಗ್ತಾ ಹೋಗ್ತಾ, ಅವನು ಕಟ್ಟಿಗೆ ವ್ಯಾಪಾರ ಮಾಡುವಂಥ ಒಬ್ಬ ವ್ಯಕ್ತಿ, ತನ್ನ ತಲೆ ಮೇಲೆ ಕುದುರೆ ಮೇಲೆ ಕೂತ್ಕೊಂಡು ತನ್ನ ತಲೆ ಮೇಲೆ ಒಂದು ಹೊರೆ ಕಟ್ಟಿಗೆಯನ್ನು ಹೊತ್ಕೊಂಡು ಹೋಗ್ತಾ ಇದ್ದ. ಆವಾಗ ಬೀರ್ಬಲ್ ಅವನನ್ನು ತಡೆದ. ತಡೆದು ಒಂದು ಪ್ರಶ್ನೆ ಕೇಳ್ದ, ಈ ಕಟ್ಟಿಗೆ ಹೊರೆನ ಕುದುರೆ ಮೇಲೆ ಇಡ್ಬೋದಲ್ಲ, ನೀನು ಯಾಕೆ ತಲೆ ಮೇಲೆ ಹೊತ್ಕೊಂಡಿದ್ಯಾ ಅಂತ ಕೇಳ್ತಾನೆ. ಆವಾಗ ಅವ ಏನು ಹೇಳ್ತಾನಂದರೆ, ಈ ಕುದುರೆ ನಡೆದು ನಡೆದು ತುಂಬ ಸುಸ್ತು ಆಗಿ ಹೋಗಿದೆ, ಅದಕ್ಕೆ ಇನ್ನು ನಡೆಯೋ ತಾಕತ್ತಿಲ್ಲ, ಇದಕ್ಕಿಂತ ಜಾಸ್ತಿ ಭಾರ ಹೊರೋದು ಕಷ್ಟ. ಅದು ಆಲ್ರೆಡಿ ನಾನು ಕುದುರೆ ಮೇಲೆ ಕೂತ್ಕೊಂಡಿದ್ದೀನಿ, 70-80 ಕಿಲೋ ಇದ್ದೀನಿ, ಮತ್ತು ಕಟ್ಗೆ ಒಂದು 50 ಕಿಲೋ ಭಾರ ಇರ್ತೈತೆ, ಅದಕ್ಕೆ ಕಟ್ಟಿಗೆ ಭಾರನೂ ಕುದುರೆ ಮೇಲೆ ಬೀಳೋದು ಬೇಡ ಅಂತ ನಾನು ತಲೆ ಮೇಲೆ ಕಟ್ಟಿಗೆ ಹೊತ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಬೀರ್ಬಲ್ನಿಗೆ ತಲೆ ಕೆಟ್ಟಂಗಾಯ್ತು. ಅಬ್ಬ, ಸಿಕ್ಬಿಟ್ಟ ಒಬ್ಬ ಮೂರ್ಖ ಅಂತ ಮನಸ್ಸೊಳಗೆ ಅಂದ್ಕೊಂಡು, ಸರಿ, ನಿನಗೆ ಈ ಕಟ್ಟಿಗೆ ಮಾರಿ ಎಷ್ಟು ಹಣ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಹಣ ನಾನು ಕೊಡ್ತೀನಿ ನಿನಗೆ, ತಲೆ ಮೇಲಿನ ಕಟ್ಟಿಗೆ ಹೊರೆ ಇಳಿಸು, ಕುದುರೆ ಮೇಲಿಡು, ಹಾಗೆ ಬಾ ನನ್ನ ಜೊತೆ ಅಂತ ಹೇಳಿ ಅವನನ್ನ ಜೊತೆಗೆ ತಗೊಳ್ತಾನೆ. ಹಾಗೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಹೋಗ್ತಾ ಒಬ್ಬ ರಸ್ತೆ ಬದಿಯಲ್ಲಿ ನೆರಳಲ್ಲಿ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದ. ಅವನು ರೆಸ್ಟ್ ಮಾಡ್ತಾ ಇರೋದೆಲ್ಲ ಓಕೆ, ಆದರೆ ಹೀಗೆ ರೆಸ್ಟ್ ಮಾಡುವಾಗ ಕೈಯನ್ನು ಈ ರೀತಿ ಹಿಡ್ಕೊಂಡಿದ್ದಾನೆ, ಹೀಗೆ ಕೈ ಎರಡು ಮೇಲ್ ಮಾಡ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾನೆ. ಅದಕ್ಕೆ ಬೀರ್ಬಲ್ಲ ಕೇಳ್ತಾನೆ, ಯಾಕೆ ಇಲ್ಲಿ ಯಾಕೆ ಮಲಗಿದ್ಯಾ ಅಂತ ಕೇಳ್ತಾನೆ ಅವನನ್ನು. ನಾನು ಪೇಟೆಗೆ ಹೋಗಲಿಕ್ಕಿದೆ, ನಡೆದು ನಡೆದು ಸುಸ್ತಾಗಿದೆ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೇನೆ ಅಂತ ಹೇಳ್ತಾನೆ ಅವನು. ಓಕೆಪ್ಪ, ನೀ ರೆಸ್ಟ್ ಮಾಡೋದು ಓಕೆ, ರೆಸ್ಟ್ ಮಾಡುವಾಗ ಕೈ ಯಾಕೆ ಮೇಲೆ ಹೀಗೆ ಹಿಡ್ಕೊಂಡಿದ್ಯಾ? ಕೈಗೂ ಫ್ರೀ ಬಿಡ್ಬೋದಲ್ಲ, ನೆಲ ಮೇಲೆ ಇಟ್ಕೊಳ್ಬೋದಲ್ಲ, ಕೈ ನೋವು ಬರಲ್ವ ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ಅವೇನು ಹೇಳ್ತಾನೆ, ಈ ರೀತಿಯ ಒಂದು ಸೈಜ್ನ ಮಡಕೆ ತರಲಿಕ್ಕೆ ಅವನಿಗೆ ಮನೆಯಲ್ಲಿ ಹೆಂಡತಿ ಹೇಳಿರ್ತಾಳೆ. ಅದಕ್ಕೆ ಮತ್ತು ಮಡಕೆ ನನ್ನ ಹೆಂಡತಿ ತುಂಬ ಸ್ಟ್ರಿಕ್ಟ್ ಅವಳು, ಸೈಜ್ ಸ್ವಲ್ಪ ಹೆಚ್ಚು ಕಡಿಮೆ ಸೈಜ್ ಆದರೂ ಮತ್ತು ಮನೇಲಿ ಜಗಳ ತೆಗಿತಾಳೆ, ಅದಕ್ಕೆ ಸೈಜು ಮಡಕೆ ಸೈಜು ಹೆಚ್ಚು ಕಡಿಮೆ ಆಗಬಾರ್ದು ಅಂಥೇಳಿ ಅದೇ ಆ ಸೈಜನ್ನು ಹೀಗೆ ಅಳತೆ ಮಾಡ್ಕೊಂಡು ಬಂದಿದ್ದೆ. ಅದಕ್ಕೆ ಮಡಕೆ ತಗೊಳ್ಳೋ ತನಕ ಇದು ಕೈ ಕೆಳಗೆ ಬಿಡೋಂಗಿಲ್ಲ, ಮತ್ತು ಬಿಟ್ಟರೆ ಸೈಜ್ ಹೆಚ್ಚು ಕಡಿಮೆ ಆಗುತ್ತೆ ಮಡಕೆ ಸೈಜ್ ಅಂತ ಹೇಳ್ತಾನೆ. ಅಬ್ಬಾ, ಬೀರ್ಬಲ್ ಹಂಗೆ ಮನಸ್ಸೊಳಗೆ ಖುಷಿ ಆಯಿತು, ಸಿಕ್ಕದ ಎರಡನೇ ಮೂರ್ಖ ಅಂತ ಹೇಳಿ, ನೀ ಬಾರಪ್ಪ ನನ್ನ ಜೊತೆ, ನಿನಗೆ ಎಷ್ಟು ಸೈಜಿನ ಮಡಕೆ ಇದಾವು ಎಲ್ಲ ಸೈಜಿನ ಮಡಕೆ ನಾ ಕೊಡಿಸ್ತೀನಿ, ಬಿಡು ಕೈ ಕೆಳಗೆ ಅಂತ ಹೇಳಿ ಅವನು ಎರಡನೇವನ್ನು ಕೂಡ ಜೊತೆಯಲ್ಲಿ ತಗೊಂಡು ಹೋಗ್ತಾನೆ. ಈಗ ಇಲ್ಲಿ ಇಬ್ಬರಾದರು, ಇಬ್ಬರನ್ನ ತಗೊಂಡು ಸ್ವಲ್ಪ ಹೀಗೆ ಹೋಗ್ತಾ ಹೋಗ್ತಾ ಇರುವ ಹೊತ್ತಿಗೆ ದಾರಿಯಲ್ಲಿ ಇಬ್ಬರು ಫುಲ್ಲು ಜಗಳ ಬಡದಾಡ್ತಾ ಇದ್ದಾರೆ ಇಬ್ಬರು ವ್ಯಕ್ತಿಗಳು. ಹೋಗಿ ಜಗಳ ನಿಲ್ಲಿಸ್ತಾನೆ ಬೀರ್ಬಲ. ಯಾಕೆ ಈ ಥರ ಹೊಡೆದಾಡ್ತಿದ್ದಿ, ಏನು ಅಂಥದ್ದೇನಾಗಿದೆ ಅಂತ ಕೇಳ್ತಾನೆ ಅವರಿಬ್ಬರು. ಅದರಲ್ಲಿ ಒಬ್ಬ ಹೇಳ್ತಾನೆ, ಅವನು ನನ್ನ ಎಮ್ಮೆನ ಅವನು ಹುಲಿಯಿಂದ ಸಾಯಿಸ್ತೇನಂತ ಹೇಳ್ತಾ ಇದ್ದಾನೆ, ಅದಕ್ಕೆ ನಾನು ಸಿಟ್ಟು ಬಂದು ಬೈದ್ಬಿಟ್ಟೆ, ಹಾಗೆ ಬೈಗುಳದಿಂದ ದೊಡ್ಡದಾಗಿ ದೊಡ್ಡದಾಗಿ ಜಗಳ ಆಗಿ ಬಡ್ದಾಡ್ತಾಯಿದ್ದೀವಿ ಅಂತಂದ. ಆಯ್ತಂತ ಕೇಳಿಸ್ಕೊಂಡು, ಎಲ್ಲಿ ಮತ್ತು ಇಬ್ಬರು ಎಮ್ಮೆ ಅಂತೀರ ಹುಲಿ ಅಂತೀರ, ಎಲ್ಲಿ ನಿನ್ನ ಎಮ್ಮೆ ಎಲ್ಲಿ ನಿನ್ನ ಹುಲಿ ಎಲ್ಲಿ ಅಂತ ಇಬ್ಬರನ್ನು ಕೇಳ್ತಾನೆ. ಆವಾಗ ಮತ್ತೆ ಎದುರುಗಡೆ ಹೇಳ್ತಾನೆ, ನಮಗೆ ದೇವರು ಒಂದು ವೇಳೆ ವರ ಕೊಟ್ಟರೆ, ಪ್ರತ್ಯಕ್ಷ ಆಗಿ ನಮ್ಗೆ ವರ ಕೊಟ್ಟರೆ ನೀನು ಏನು ಬೇಡ್ಕೊಳ್ತೀಯ ಅಂದರೆ, ಅವನು ಹೇಳ್ದಾನೆ ಎಮ್ಮೆ, ಒಂದು ಎಮ್ಮೆ ವರ ಕೇಳ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ನಾನಂದೆ, ನಾನೊಂದು ಹುಲಿಯನ್ನು ವರ ಕೇಳ್ತೇನೆ ದೇವ್ರ ಹತ್ರ ಅಂತ ಕೇಳಿದೆ ಅಂತ ಹೇಳಿದೆ. ಹಾಗೆಯೇ ಅದೇ ಹುಲಿಯಿಂದ ನೀನು ಎಮ್ಮೆಯನ್ನು ಸಾಯಿಸಿ ಬಿಡ್ತೇನಂತ ಹೇಳಿದೆ. ಅಲ್ಲಿಂದ ಜಗಳ ಶುರುವಾಯಿತು ಅಂತಂದ. ಬೀರ್ಬಲ್ಲಂಗೆ ಮತ್ತು ತಲೆ ಕೆಟ್ಟಂಗಾಯ್ತು. ಎಲ್ಲಿ ದೇವರು ವರ ಕೊಡೋದೇ, ದೇವರು ಪ್ರತ್ಯಕ್ಷ ಆಗೋದೇನು, ಅವರು ವರ ಕೊಡೋದೇನು, ಅದು ಎಮ್ಮೆ ವರ ಎಲ್ಲಿ, ಹುಲಿ ವರ ಏನು, ತಲೆ ಕೆಟ್ಟಂಗಾಯ್ತು ಇವನಿಗೆ.
ಆಯ್ತಪ್ಪ, ಈಗ ಜಗಳ ನಿಲ್ಲಿಸಿ, ಯಾವಾಗ ನಿಮ್ಗೆ ದೇವರು ಪ್ರತ್ಯಕ್ಷ ಆಗಬೇಕು, ಯಾವಾಗ ವರ ಕೊಡಬೇಕು, ಆ ಟೈಮಲ್ಲಿ ನಡೆಯುವ ನೀವು ಇದು ಒಂದು ಇದಕ್ಕೋಸ್ಕರ ಈಗ ನೀವು ಹೊಡೆದಾಡೋದೇನು, ಇನ್ನು ಫಸ್ಟ್ ವರ ಕೊಡಲಿ ಅಲ್ಲ, ಇನ್ನು ಏನೂ ಇಲ್ಲ, ಬರೀ ಹೇಳಿದ್ದಕ್ಕೆ ನೀವು ಹಿಂಗೆ ಜಗಳ ಆದರೆ ಹೇಗೆ ಅಂತ ತಿಳ್ಕೊಂಡು ಅವ್ರ ಹತ್ರ ಏನು ಹೇಳಲ್ಲ, ಮನಸ್ಸೊಳಗೆ ಅಂದ್ಕೊಂಡ, ಆಯ್ತಪ್ಪ ನಿಮ್ಮ ಜಗಳ ಬೇಡ ಏನು ಬೇಡ, ನಾನು ರಾಜರ ಹತ್ರ ಕರ್ಕೊಂಡೋಗಿ ನಿಮ್ಮಿಬ್ಬರಿಗೆ ಪರಿಹಾರ ಕಲ್ಪಿಸ್ತೇನೆ, ಬನ್ನಿ ನನ್ನ ಜೊತೆ ಅಂತ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ 4 ಜನ ಮೂರ್ಖರು ಸಿಕ್ಕಿದಂಗೆ ಆಯಿತು. ಹಾಗೆ ಇವರಿಬ್ಬರು ಜಗಳನ ಮತ್ತು ಮೂರನೇ ಒಬ್ಬ ನೋಡ್ತಾ ಇದ್ದ. ಆವಾಗ ಆ ಮೂರನೇ ವ್ಯಕ್ತಿ ನೋಡ್ತಾ ಇದ್ದವ ಬಂದು ಬೀರ್ಬಲ್ನಿಗೆ ಜೋರು ಮಾಡ್ತಾನೆ. ಅವನು ತುಪ್ಪದ ವ್ಯಾಪಾರಿ, ಒಂದು ಕೊಡ ತುಪ್ಪ ಹಿಡ್ಕೊಂಡು ಹೋಗ್ತಾ ಇದ್ದ. ಇವ್ರ ಜಗಳ ನೋಡಿ ನಿಂತಿದ್ದವ. ಯಾವುದಕ್ಕೆ ಜಗಳ ಅಂತ ಅವನಿಗೆ ಗೊತ್ತಿರಲಿಲ್ಲ. ಬೀರ್ಬಲ್ಲ ಕೇಳೋದು ಎಲ್ಲ ಇವನು ಕೇಳಿಸ್ಕೊಂಡ. ದೇವರು ವರ ಕೊಟ್ಟಾಗ ಹೀಗಂತೆ ಹಾಗಂತೆ, ಜಗಳ ಹುಲಿಯಂತೆ ಎಮ್ಮೆಯಂತೆ ಸಾಯಿಸೋದು ಇವೆಲ್ಲ ಕೇಳಿಸ್ಕೊಂಡ. ಅವನಿಗೆ ಸಿಟ್ಟು ಬಂತ, ಅವನಿಗೆ ಎಂಥ ಮೂರ್ಖರು ಇವರು. ಬೀರ್ಬಲ್ನ ಕರೆದು ಹೇಳ್ತಾನೆ, ಇಷ್ಟು ದೊಡ್ಡ ಶತ ಮೂರ್ಖರು ಈ ಥರ ಜಗಳ ಆಡ್ತಾಯಿದ್ದಾರೆ, ನೀವು ಇಬ್ಬರು ತಲೆ ಮೇಲೆ ಎರಡೆರಡು ಬಾರಿಸಿ ಇದು ಮಾಡೋದು ಬಿಟ್ಕೊಂಡು ಬನ್ನಿ, ಸಾಮ್ರಾಜ್ಯ ಚಕ್ರವರ್ತಿ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ, ನಿಮಗೇನು ಬುದ್ಧಿ ಇದೆಯಾ? ನಾನಾಗಿದ್ದರೆ ಇಬ್ಬರು ತಲೆ ಒಡೆದು ಹಾಕ್ತಿದ್ದೆ ಅಂತ ಹೇಳಿ ಆ ತುಪ್ಪದ ಗಡಿಗೆಯಿಂದ ಇಬ್ಬರು ತಲೆ ಮೇಲೆ ಬಡಿದು ಬಿಡ್ತಾನೆ. ಆವಾಗ ತುಪ್ಪದ ಗಡಿಗೆ ಒಡೆದು ಹೋಗಿ ಫುಲ್ ಒಂದು ಗಡಿಗೆ ತುಪ್ಪ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಆವಾಗ ಬೀರ್ಬಲ್ ಅಂದ್ಕೊಂಡ, ಒಬ್ಬ ಸಿಕ್ಕದ ಇವ ಒಬ್ಬ ಐದನೇವ, ಅವರಿಬ್ಬರು ಮೂರ್ಖರು ಅಂತ ತಿಳ್ಕೊಂಡಿದ್ದ, ಇವ ದೊಡ್ಡ ಶತ ಮೂರ್ಖ, ಸುಮ್ಮನೆ ಯಾಕೆ ಬೇಕು ಒಂದು ಗಡಿಗೆ ತುಪ್ಪ ವೇಸ್ಟ್ ಮಾಡ್ಕೊಂಡನಲ್ಲ ಅಂತ ತಿಳ್ಕೊಂಡ. ಆಯ್ತಪ್ಪ ಸರಿ, ನಿನಗೂ ತುಪ್ಪದ ಹಣ ಕೊಡಿಸ್ತೇನೆ ಚಕ್ರವರ್ತಿ ಕಡೆ, ಬಾ ನನ್ನ ಜೊತೆ ಅಂತ ಕರ್ಕೊಳ್ತಾನೆ. ಅಲ್ಲಿಗೆ ಫಸ್ಟ್ ಇಬ್ಬರು ಜಗಳಾಡೋರಿಬ್ಬರು 4, ತುಪ್ಪದ ಗಡ್ಡಿಗೆ ಏನೋ ಅವ್ರ ಮೈ ಮೇಲೆ ಹೊಡೆದು ಸುಮ್ಮನೆ ವೇಸ್ಟ್ ಮಾಡಿಕೊಂಡ ಒಬ್ಬ 5 ಜನ ಮೂರ್ಖರಾದರು. ಆಯ್ತು, 5 ಜನ ಸೇರ್ಕೊಂಡು ಹೋಗ್ತಾಯಿದ್ರು. ಮತ್ತೊಬ್ಬ ಸಿಕ್ಕಾಪಟ್ಟೆ ಸ್ಪೀಡಾಗಿ ಓಡಿ ಬರ್ತಾಯಿದ್ದಾನೆ. ಏನು ಬೀರ್ಬಲ್ಲ ಏನಾಯ್ತಪ್ಪ ಅಂತ ತಿಳ್ಕೊಂಡು ತಡಿತಾನೆ, ಯಾಕೆ ಇಷ್ಟು ವೇಗವಾಗಿ ಓಡಿ ಬರ್ತಿದ್ದೆ, ಏನಾಯ್ತಪ್ಪ ಅಂತ ಕೇಳ್ತಾನೆ. ಆವಾಗ ಅದಕ್ಕೆ ಅವನು ಏನು ಹೇಳ್ತಾನಂದರೆ, ನಾನು ಒಂದು ಕಡೆ ಒಂದು ಜಾಗದಲ್ಲಿ ನಿಂತು ಜೋರಾಗಿ ಕಿರ್ಚಿದರೆ, ಅಂದರೆ ಕೂಗಾಡಿದರೆ ನನ್ನ ಶಬ್ದ ಎಷ್ಟು ದೂರದ ತನಕ ಕೇಳಿಸುತ್ತೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದು ಜಾಗದಲ್ಲಿ ನಾನು ಕೂಗಿದ್ದೆ, ಈಗ ಓಡ್ತಾ ಇದ್ದೀನಿ, ಅದು ಎಲ್ಲಿ ತನಕ ಕೇಳಿಸುತ್ತೆ ಅಂತ ನೋಡಿ ಚೆಕ್ ಮಾಡಲಿಕ್ಕೋಸ್ಕರ ಓಡ್ತಾ ಇದ್ದೀನಿ ಅಂತಂದ.
ತಡಿಬೇಡಿ ನನ್ನನ್ನಂದ. ಬೀರ್ಬಲ್ ಗಟ್ಟಿ ಮಾಡಿ ಹಿಡ್ಕೊಂಡ ಅವನು. ಅಬ್ಬೋ, ಒಬ್ಬಕ್ಕಿಂತ ಒಬ್ಬ ಮೂರ್ಖರು ನನಗೆ ಸಿಗ್ತಾ ಇದ್ದಾರಲ್ಲ, ಎಷ್ಟು ಜನ ಇರ್ಬೋದು ಇಂಥವ್ರು ಅಂತ ಮನಸ್ಸೊಳಗೆ ತಿಳ್ಕೊಂಡ. ಇಲ್ಲಪ್ಪ, ಅದು ಹಾಗಲ್ಲ, ಹಾಗೆಲ್ಲ ಚೆಕ್ ಮಾಡ್ಲಿಕ್ಕೆ ಬರೋಂಗಿಲ್ಲ ಅದು, ಬಾ ನೀ ನನ್ನ ಜೊತೆ ಚಕ್ರವರ್ತಿ ಹತ್ರ ಭೇಟಿಯಾಗೋಣ, ನಿನ್ನ ಸಮಸ್ಯೆ ಅಲ್ಲೇ ಹೇಳು, ಅವರು ಬಗೆಹರಿಸ್ತಾರಂತ ಹೇಳಿ ಅವನ ಜೊತೆಗೆ ತಗೊಂಡ. ಅಲ್ಲಿಗೆ 6 ಜನ ಸಿಕ್ಕರು. 6 ಜನರನ್ನು ಹುಡ್ಕಾಡುವಷ್ಟರಲ್ಲಿ ಸಂಜೆ ಆಯ್ತು, ಕತ್ಲಾಯ್ತು. ಇನ್ನೇನು ಹುಣ್ಣಿಮೆ ಇತ್ತು ಆ ದಿವಸ, ಹುಣ್ಣಿಮೆ ರಾತ್ರಿ ಇತ್ತು. ಇಲ್ಲೇ ಒಂದು ಗಿಡದ ಹತ್ರ ಎಲ್ಲಾದರೂ ಮಲ್ಕೊಂಡು ಬೆಳಿಗ್ಗೆ ಮತ್ತೆ ಉಳಿದ 4 ಜನನ ಹುಡ್ಕಾಡುವ ಅಂತ ಬೀರ್ಬಲ್ಲ ಅಂದ್ಕೊಂಡ. ಸ್ವಲ್ಪ ಮುಂದೆ ಯಾವ್ದಾದ್ರು ಮರ ಸಿಗ್ತದ ನೋಡುವ ಅಂತ ಹೋದ. ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ದ. ಒಂದು ಓಪನ್ ಜಾಗ, ಹುಣ್ಣಿಮೆ ಚಂದ್ರನ ಬೆಳಕು, ಹಗಲು ಥರನೇ ಇದೆ ರಾತ್ರಿ ಆದರೂ ಸಹ. ಒಬ್ಬ ಹುಡ್ಕಾಡ್ತಾ ಇದ್ದಾನೆ, ಅಲ್ಲೆಲ್ಲ ಹುಡ್ಕಾಡ್ತಾ ಇದ್ದಾನೆ. ಆವಾಗ ಬೀರ್ಬಲ ಕೇಳ್ತಾನೆ, ಏನಪ್ಪ ಇಲ್ಲಿ ಹುಡ್ಕಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ನನ್ನ ಉಂಗುರ ಕಳೆದೋಗಿದೆ, ನಡ್ಕೊಂಡು ಬರುವತ್ನಾಗ ನನ್ನ ಉಂಗುರ ಕಳೆದೋಗಿದೆ, ಅದಕ್ಕೆ ಹುಡುಕಾಡ್ತಾ ಇದ್ದೇನೆ ಅಂದ. ಸುಮಾರು ಯಾವ ಜಾಗದಲ್ಲಿ ಬಿದ್ದಿದೆ ಅಂತ ನಿನಗೆ ಒಂದು ಅಂದಾಜಿದೆಯಾ? ನಾವು ಎಲ್ಲ ಹೆಲ್ಪ್ ಮಾಡ್ತೇವೆ, ಎಲ್ಲ ಸೇರಿ ಹುಡುಕಾಡುವ ಅಂದ. ಅವನು ಹೇಳ್ತಾನೆ, ಹೂವಲ್ಲಿ ಒಂದು ಮರ ಕಾಣ್ತಾ ಇದೆಯಲ್ಲ, ಆ ಮರದ ಕೆಳಗಡೆ ನನ್ನ ಉಂಗುರ ಬಿದ್ದೋಗಿದೆ ಅಂತಂದ. ಬೀರ್ಬಲಂಗೆ ಆಶ್ಚರ್ಯ ಆಯಿತು. ಅಲ್ಲ, ಮರದ ಕೆಳಗೆ ಉಂಗುರ ಬಿದ್ದೋದ್ರೆ ಇಲ್ಲಿ ಯಾಕೆ ಹುಡುಕಾಡ್ತಾ ಇದ್ದೀಯ ಅಂತ ಕೇಳ್ತಾನೆ. ಅವನು ಬೀರ್ಬಲಂಗೆ, ಏನು ನನ್ನನ್ನು ಮೂರ್ಖ ಅಂತ ತಿಳ್ಕೊಂಡಿದ್ಯಾ? ಮರದ ಕೆಳಗಡೆ ನೆರಳಿದೆ, ಇಲ್ಲಿ ಇಷ್ಟು ಕಾಣ್ತಾ ಇದೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಯಾವಾಗಲೂ ಬೆಳಕಿರುವ ಕಡೆ ಹುಡುಕಬೇಕು, ಕತ್ಲಲ್ಲಿ ಹುಡುಕಿದರೆ ಉಂಗುರ ಸಿಗ್ತದ ಅಂತ ಬೀರ್ಬಲಂಗೆ ಉಲ್ಟಾ ಕ್ವಶನ್ ಹಾಕ್ಬಿಡ್ತಾನ ಅವ. ಅಬ್ಬಾ, ತಲೆ ಕೆಟ್ಟು ಹೋಯ್ತು ಬೀರ್ಬಲಂಗೆ. ಉಂಗುರ ಅಲ್ಲಿ ಕಳ್ಕೊಂಡಿದ್ದಾನೆ, ಅಲ್ಲಿ ಹುಡುಕೋದು ಬಿಟ್ಕೊಂಡು ಇಲ್ಲಿ ಬೆಳಕಿದೆ ಅಂತೇಳಿ ಇಲ್ಲಿ ಹುಡುಕಾಡ್ತಾ ಇದ್ದಾನಂದ್ರೆ ಇವ ಎಷ್ಟು ದೊಡ್ಡ ಮೂರ್ಖ ಇರ್ಬೋದು ಅಂತ ತಿಳ್ಕೊಂಡು, ಆಯ್ತಪ್ಪ, ನೀನು ಉಂಗುರದ್ದು ಎಷ್ಟು ಹಣ ಆಗುತ್ತೋ ಅಷ್ಟು ಹಣ ನಾನು ಚಕ್ರವರ್ತಿ ಕೈಯಿಂದ ನಿನ್ಗೆ ಕೊಡಿಸ್ತೇನೆ, ಅಕ್ಬರ್ ಸಾಹೇಬ್ರ ಹತ್ರ ಬಾ ನನ್ನ ಜೊತೆ ಅಂಥೇಳಿ ಅವನನ್ನು ಜೊತೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ 7 ಜನ ಆದಂಗೆ ಆಯಿತು. ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಾನೆ, ಮತ್ತೊಬ್ಬ ಅದೇ ಥರ ಹುಡ್ಕಾಡ್ತ ಯಾವುದೋ ಒಂದು ಜಾಗ ಹುಡ್ಕಾಡ್ತಾ ಇದ್ದ. ಅವನ ಹತ್ರ ಕೇಳ್ತಾನೆ, ಏನು ಸಾಹೇಬ್ರೆ ಏನು ಹುಡ್ಕಾಡ್ತಿದ್ರಿ ಅಂತ ಕೇಳ್ತಾನೆ ಬೀರ್ಬಲ. ಅವನು ಹೇಳ್ತಾನೆ, ನಾನು ನಿನ್ನೆ ಇಲ್ಲೊಂದು ಮೂಟೆ ಹೂತಾಕಿದ್ದೀನಿ, ಅದರಲ್ಲಿ ನಂದು ಹಣ ಒಡವೆ ಎಲ್ಲ ಇದ್ದು, ಮನೇಲಿದ್ದರೆ ಕಳ್ತನ ಆಗುತ್ತಂತ ಹೂತಾಕಿದ್ದೀನಿ ಅಂತ ಹೇಳ್ತಾನೆ. ಆಯಿತು, ಬೀರ್ಬಲ್ ಹೇಳ್ತಾನೆ, ಮತ್ತು ಹಣ ಒಡವೆ ಎಲ್ಲ ಹೂತಾಕಿದೆ ಅಂದರೆ ಅದೊಂದು ಇಷ್ಟು ಜಾಗದಲ್ಲಿ ಹೂತಾಕಿರೋ ಜಾಗದಲ್ಲಿ ಒಂದು ಏನಾದರೂ ಮಾರ್ಕ್ ಮಾಡಿ ಇಡಬೇಕಿತ್ತಲ್ಲ ನೀನು ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ಮಾರ್ಕ್ ಮಾಡಿದ್ದೆ, ಆದರೆ ಈಗ ಆ ಮಾರ್ಕ್ ಸಿಗ್ತಾ ಇಲ್ಲ, ಹಾಗಾಗಿ ಎಲ್ಲಂತ ಗೊತ್ತಾಗ್ತಾಯಿಲ್ಲ, ಕನ್ಫ್ಯೂಸ್ ಆಗ್ತಾಯಿದೆ ಅಂತ ಹೇಳ್ತಾನೆ. ಅದಕ್ಕೆ ಬೀರ್ಬಲ ಕೇಳ್ತಾನೆ, ಏನು ಮಾರ್ಕ್ ಮಾಡಿದ್ಯಾ ಅಂತ ಕೇಳ್ತಾನೆ. ಅವ ಹೇಳ್ತಾನೆ, ನಾನು ಹೂತು ಹಾಕುವಾಗ ಆಕಾಶದಲ್ಲಿ ಒಂದು ದೊಡ್ಡ ಮೋಡ ಇತ್ತು, ಅದೇ ಮೋಡದ ನೇರವಾಗಿ ಕೆಳಗಡೆ ನಾನು ಹೂತಾಕಿದ್ದೆ. ಇವತ್ತು ಬಂದು ನೋಡ್ತೇನೆ ಆ ಮೋಡ ಇಲ್ಲ, ಹಾಗಾಗಿ ಯಾವ ಜಾಗದಲ್ಲಿ ಹೂತಿದ್ದೀನಂತ ಗೊತ್ತಾಗ್ತಾಯಿಲ್ಲ ಅಂತಂದ. ಬೀರ್ಬಲಂಗ ಅಬ್ಬೋ, ಇವ ಎಂಟನೇ ದೊಡ್ಡ ಮೂರ್ಖ ಇವ ಎಲ್ಲರಿಗಿಂತ ಅಂತ ತಿಳ್ಕೊಂಡ. ನಿನ್ನೆ ಇರುವ ಮೋಡ ಇವತ್ತು ಇರುತ್ತಾ ಅಣ್ಣ, ಅದು ಹಾಗೆಲ್ಲ ಹುಡುಕೋ ವಿಧಾನ ಅಂತ ಹೇಳಿ ಅವನು ಸಮಜಾಯಿಸಿ, ನಿನಗೆ ಚಕ್ರವರ್ತಿ ಹತ್ರ ನಿನ್ದು ಎಲ್ಲಿ ಹೋಗಿ ಎಷ್ಟು ಕಳ್ಕೊಂಡಿದ್ದೋ ಅಷ್ಟನ್ನು ಕೊಡಿಸ್ತೀನಿ ಬಾ ಅಂಥೇಳಿ ಅವನು ಕರ್ಕೊಂಡು ಹೋಗ್ತಾನೆ. ಒಟ್ಟು 8 ಜನರನ್ನು ಕರ್ಕೊಂಡು ಹೋಗ್ತಾನೆ. ಆವಾಗ ಹೋದಾಗ ಅಕ್ಬರ್ ಹೇಳ್ತಾನೆ, ನಾನು ಹೇಳಿದ್ದೆಷ್ಟು, 10 ಜನರನ್ನು ಕರ್ಕೊಂಡು ಬಾ ಅಂತ, ನೀವು 8 ಜನರನ್ನು ಕರ್ಕೊಂಡು ಬಂದಿದ್ದೆ ಅಂತ. ಆವಾಗ ಬೀರ್ಬಲ್ ಏನು ಹೇಳ್ತಾನೆ, 10 ಜನ ಆಯ್ತಲ್ಲ ಪ್ರಭುಗಳೇ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲಿ ನೀ 8 ಜನರನ್ನು ಕರ್ಕೊಂಡು ಬಂದು 10 ಜನ ಅಂತ ಹೇಗೆ ಹೇಳ್ತೀಯಾ ಅಂತ ಅಕ್ಬರ್ ಕೇಳ್ತಾರೆ. ಅದಕ್ಕೆ ಬೀರ್ಬಲ್ ಹೇಳ್ತಾನೆ, ಏನೂ ಕೆಲಸಕ್ಕೆ ಬಾರದಂಥ ಒಂದು ಕೆಲಸವನ್ನು ನನಗೆ ಹೇಳಿದಂಥ ನೀವು ಮತ್ತು ನನ್ನ ಒಂದು ಸಮಯವನ್ನು ವ್ಯರ್ಥ ಮಾಡಿದಂಥ ನೀವು ಮತ್ತು ನಿಮ್ಮ ಮಾತನ್ನು ಹೇಳಿ ನೀವು ಹೇಳಿದ ತಕ್ಷಣ ಅದಕ್ಕೆ ಹ್ಞೂ ಅಂತ ಹೇಳಿ ಒಪ್ಪಿಕೊಂಡು 2 ದಿವಸ ಅಲೆದಾಡಿದಂಥ ನಾನು, 10 ಜನರನ್ನು ಹುಡುಕಾಡಿಕೊಂಡು ತಿರುಗಾಡಿದಂಥ ನಾನು, ಇಬ್ಬರೂ ಕೂಡ ಮೂರ್ಖರೇ ಅಲ್ವೇ ಅಂತ ಹೇಳ್ತಾನೆ. ಆವಾಗ ಬೀರ್ಬಲ್ಲ ದೊಡ್ಡ ನಗು ನಗ್ತಾನೆ, ಹಾ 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 ಅಂತ ಒಂದು ಗಹಗಹಿಸಿ ನಗ್ತಾನೆ. ಈ ಕಥೆಯಲ್ಲಿ ಬೀರ್ಬಲ್ಲ ನಮಗೊಂದು ಮೆಸೇಜ್ ಕೊಡ್ತಾರೆ. ಅದು ಏನಪ್ಪ ಅಂದರೆ, ಯಾವುದೇ ಒಂದು ಫಲಿತಾಂಶವನ್ನು ಕೊಡದೇ ಇರುವಂಥ ಕೆಲಸಗಳು ಅಥವಾ ಏನೂ ಒಂದು ಅರ್ಥ ಇಲ್ಲದೆ ಇರುವಂಥ ಕೆಲಸಗಳು, ಯಾವುದೇ ಒಂದು ಲಾಜಿಕ್ ಇಲ್ಲದೆ ಇರುವಂಥ ಕೆಲಸಗಳು ಯಾವುದೇ ರೀಸನ್ ಇಲ್ಲದೆ ಇರುವಂಥ ಕೆಲಸಗಳಿರ್ಬೋದು, ಕಾಮನ್ ಸೆನ್ಸ್ ಇಲ್ಲದೆ ಇರುವಂಥ ಒಂದು ಕೆಲಸಗಳನ್ನು ನಾವು ಯಾವತ್ತೂ ಮಾಡಬಾರ್ದು. ಏನಾದರೂ ಮಾಡಬೇಕಾದ್ರೆ ನಾವು ಸ್ವಲ್ಪ ಆಲೋಚನೆ ಮಾಡಿ ಮಾಡಬೇಕಾಗ್ತದೆ. ಇದರಿಂದ ಏನಾಗುತ್ತೆ ಅಂದರೆ, ಅನಾವಶ್ಯಕವಾಗಿ ಒಂದು ನಮ್ಮ ಸಮಯ ವ್ಯರ್ಥ ಆಗ್ತದೆ. ಯಾವುದೇ ಫಲಿತಾಂಶ ಇಲ್ಲದೆ ಸಮಯ ವ್ಯರ್ಥ ಆಗುತ್ತೆ. ಅಂದರೆ ಕಾಮನ್ ಸೆನ್ಸನ್ನು ನಾವು ಎಲ್ಲೋ ಒಂದು ಡಿಗ್ರಿ ಮಾಡಿದರೆ ಬರುವಂಥದ್ದಲ್ಲ, ಅಥವಾ ಸೂಪರ್ ಮಾರ್ಕೆಟ್ನಲ್ಲೋ ಅಮೆಝಾನಲ್ಲೋ ಫ್ಲಿಪ್ಕಾರ್ಟ್ನಲ್ಲೋ ಸಿಗುವಂಥದ್ದಲ್ಲ ಕಾಮನ್ ಸೆನ್ಸ್. ನಮಗೆ ವಯಸ್ಸು ಬೆಳೀತಾ ಇದ್ದ ಹಾಗೆ ನಾವು ನಮ್ಮ ಜೀವನದಲ್ಲಿ ನಾವೇ ಅಳವಡಿಸಿಕೊಳ್ಬೇಕಾಗುತ್ತೆ. ಸುತ್ತಮುತ್ತಿನ ಒಂದು ನಾವು ಜನರ ಒಡನಾಟದಲ್ಲಿ ಇರುವಾಗ ಅವರನ್ನು ಮತ್ತೊಬ್ಬರನ್ನು ನೋಡಿ ನಾವು ನಮ್ಮ ಜೀವನದಲ್ಲಿ ಕಾಮನ್ ಸೆನ್ಸನ್ನು ಅಳವಡಿಸಿಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಇದೇ ರೀತಿಯ ಒಂದು ಅಕ್ಬರ್ ಮತ್ತು ಬೀರ್ಬಲನ ಮೇಲಿನ ಈ ಒಂದು ಕಥೆಯಂತೆ ನಮ್ಮ ಜೀವನ ಕೂಡ ಆಗುತ್ತೆ ಅನ್ನೋದು ಒಂದು ಈ ಒಂದು ಸ್ಟೋರಿಯ ಸಾರಾಂಶ.